ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಇಂದು ನಗರದಲ್ಲಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ. ಡಿಸಿಪಿ ದಕ್ಷ ಪೊಲೀಸ್ ಅಧಿಕಾರಿ ರಾಜೀವ್ ಎಂ ಇವರ ಅಮಾನತನ್ನು ರದ್ದುಗೊಳಿಸಬೇಕು. ನೇಹಾ ಮತ್ತು ಅಂಜಲಿ ಕೊಲೆ ಮಾಡಿದ ಆರೋಪಿಗಳನ್ನ ಗಲ್ಲಿಗೆ ಶಿಕ್ಷೆಗೆ ಹಾಕಬೇಕು ಮತ್ತು ಅಂಜಲಿ ಅಂಬಿಗ ಇವಳ ಕುಟುಂಬಕ್ಕೆ ಬರೋಬ್ಬರಿ ಇಪ್ಪತ್ತ ಐದು ಲಕ್ಷ ರೂಪಾಯಿ ಪರಿಹಾರ, ನಾಲ್ಕು ಎಕರೆ ಭೂಮಿ, ಅವರ ಕುಟುಂಬದ ಸದಸ್ಯರು ಒಬ್ಬರಿಗೆ ಸರ್ಕಾರಿ ಉದ್ಯೋಗ ನೀಡಬೇಕು ಅಂತ ಆದಿ ಜಾಂಬವಂತ ಸಂಘದ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ರಾಜ್ಯ ಉಪಾಧ್ಯಕ್ಷರು ಸಂಸ್ಥಾಪಕರು ಆದ ಚಂದ್ರಕಾಂತ್ ನಡಿಗೆ ನೇತೃತ್ವದಲ್ಲಿ ಪ್ರತಿಭಟನೆ ಮೂಲಕ ರಾಜ್ಯಪಾಲರಿಗೆ ಮನವಿ. ಇತ್ತೀಚಿನ ದಿನದಲ್ಲಿ ಹುಬ್ಬಳ್ಳಿ ಮತ್ತು ಧಾರವಾಡ ಅವಳಿ ನಗರದಲ್ಲಿ ಹಾಡಹಗಲೇ ಕಾಲೇಜು ಕ್ಯಾಂಪಸ್ನಲ್ಲಿ ನೇಹಾ ಎಂಬ ಹುಡುಗಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಲಾಗಿದೆ. ಕೆಲವೇ ದಿನದಲ್ಲಿ ಅಂಜಲಿ ಅಂಬೇಕರ್ನನ್ನ ಮನೆಗೆ ಹೋಗಿ ಚಾಕುವಿನ ಚುಚ್ಚಿ ಚುಚ್ಚಿ ಕೊಲೆ ಮಾಡಲಾಗಿದೆ. ಕೊಲೆ ಮಾಡಿದ ವ್ಯಕ್ತಿಗಳನ್ನ ಗಲ್ಲಿಗೇರಿಸಬೇಕು ಅಂತ ಹಾಗೂ ಕಾನೂನು ವ್ಯವಸ್ಥೆ ಏನು ತಪ್ಪು ಮಾಡಿದ ದಲಿತ ಸಮುದಾಯದ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯನ್ನ ಉದ್ದೇಶಪೂರ್ವಕವಾಗಿ ಕಾಣದ ಕೈಗಳು ಒತ್ತಡಕ್ಕೆ ಮಣಿದು ನಮ್ಮ ಸಮುದಾಯದ ಪೊಲೀಸ್ ಅಧಿಕಾರಿಯನ್ನ ಬಲಿಪಶು ಮಾಡುವುದು ಖಂಡನೀಯ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ರಾಜು ಎಂ ಅವರ ಅಮಾನತು ರದ್ದು ಮಾಡಿ ಕೂಡಲೇ ಸೇವೆಗೆ ಹಾಜರಾಗಲು ಆದೇಶ ಮಾಡಬೇಕು ಎಂದು ರಾಜ್ಯಪಾಲರಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಕಾಲೇಜಿಗೆ ಹೋಗ್ಲಕ್ಕಂಗ ಆಗ್ಲಾರ್ದಂಗೆ ಆಗ್ಬಿಟ್ಟದ. ಅಂತ ಒಂದು ಘಟನೆನ ರಾಜಾರೋಷವಾಗಿ ಕಾಲೇಜ್ ಕ್ಯಾಂಪಸ್ಸಲ್ಲಿ ಮಾಡ್ತಾರಂತ ಹೇಳಿದ್ರೆ ಇಲ್ಲಿ ಎಲ್ಲಿ ಹೋಗಿದೆ ಕಾನೂನು ಸುರಕ್ಷತೆ? ಅಷ್ಟೇ ಅಲ್ಲದೆ ಅಂಜಲಿ ಅವರ ಕೊಲೆ ಆಗುತ್ತೆ ಬೆದರಿಕೆ ಇದೆ ಅನ್ಕೇಸಿ ಇಲಾಖೆ ಹೋಗಿ ದೂರು ಕೊಡ್ಲಿಕ್ಕೆ ಹೋದ್ರೆ, ಏ ಇವೆಲ್ಲ ಜೋಕ್ ಆಗ್ತಾ ಇದಾವು, ಮಜಾಕ್ ಆಗ್ತಾ ಇದಾವು, ನೇಹ ಅನ್ನುವಂಥ ಕೊಲೆ ಮಾಡಿದ ಅದನ್ನೊಂದು ಕಿತ್ಕೊಂಡು ನೀವು ಕನಸು ಕಾಣ್ತಾ ಇದ್ದೀರಂತ ಇಲಾಖೆ ಹಾರಿಕೆ ಉತ್ತರ ಕೊಟ್ಟು ಆ ಅಂಜಲಿನ ಕೊಲೆ ಮಾಡುವುದಕ್ಕೆ ಕೊಲೆ ಆಗುವಂಥದ್ರಲ್ಲಿ ಪಾತ್ರನ ಇಲಾಖೆದವ್ರು ಮಾಡ್ಕೊಂಡು ಹೋದ್ರು. ಆಗಲೇ ಎಚ್ಚೆತ್ತುಕೊಂಡಿದ್ದು ಇಲಾಖೆದವರು ಅವರ ತಪ್ಪಿತಸ್ಥರ ಮೇಲೆ ಆರೋಪಿಗಳನ್ನ ಕೂಡಲೇ ಬಂಧಿಸಿ ಅವ್ರನ್ನೇನೋ ಶಿಕ್ಷೆಗೆ ಒಳ ಮಾಡಿದ್ರೆ ಇವತ್ತು ಅಂಜಲಿ ಬದುಕ್ತಿದ್ಲು. ಅಷ್ಟೇ ಅಲ್ಲದೆ ಏನು ಅಂಜಲಿ ತನಿಖೆಯ ಒಳಗೆ ಹಲವಾರು ವರ್ಗದ ಅಧಿಕಾರಿಗಳಿದ್ದಾರೆ, ಅವ್ರನ್ನೆಲ್ಲರನ್ನೂ ಬಿಟ್ಟು ಕೇವಲ ನಮ್ಮ ದಲಿತ ವರ್ಗದ ಸೇರಿದಂಥ ಮೇಲಧಿಕಾರಿಗಳಾದ D S P Raju M ರಾಜನನ್ನ ಅಮಾನತುಗೊಳಿಸಿದರು. ಎಷ್ಟು ಈ ಕಾಣದ ಕೈಗಳು ಅಂದರೆ ಈ ರಾಜಕೀಯ ಕುತಂತ್ರ ಹೆಂಗಿದೆ ಅಂತ ಹೇಳಿದ್ರೆ, ಈ ಒಂದು ಅಂಜಲಿ ಹತ್ಯೆ ಪ್ರಕರಣದಲ್ಲಿ ನೇರವಾಗಿ ನಮ್ಮ ದಲಿತ ಸಮುದಾಯಕ್ಕೆ ಸೇರಿದಂಥ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವ್ರನ್ನ ಇವತ್ತು ಅಮಾನತು ಮಾಡೋದಾಗಿರ್ಬೋದು, ಅವ್ರನ್ನ ವರ್ಗಾವಣೆ ಮಾಡೋದಾಗಿರ್ಬೋದು, ಇನ್ನು ಇತರ ಅವ್ರಿಗೆ ಪನಿಷ್ಮೆಂಟ್ ಮಾಡುವ ಮೂಲಕ ಅವ್ರಿಗೆ ಹರಾಸ್ಮೆಂಟ್ ಕಿರುಕುಳಗಳ ಮಾಡ್ತಾ ಇದ್ದಾರೆ ಈ ಇಲಾಖೆಯವರು, ಸರ್ಕಾರಿ ಅಧಿಕಾರಿ. ಎಲ್ಲಿದೆ ನಮ್ಮ ವ್ಯವಸ್ಥೆ? ಬಾಬಾ ಸಾಹೇಬ್ ಕಂಡಂಥ ಕನಸು ನಮ್ಮ ಜನ ನೆಮ್ಮದಿಯಾಗಿರಬೇಕು, ಸರ್ಕಾರಿ ಉದ್ಯೋಗ ಒಳ್ಳೆ ಒಳ್ಳೆ ಅಧಿಕಾರಿ ಸ್ಥಾನದಲ್ಲಿ ಹೋಗ್ಬೇಕಂತ ಅಂಬೇಡ್ಕರ್ ಕನಸು ಕಂಡಂತ ಇವತ್ತು I S officer ಕಲ್ತು ಇವತ್ತು ಯಾವುದೇ ಒಂದು ಕಲೆ ಇದರಲ್ಲಿ ಅವ್ರನ್ನ ಯಾವುದೇ ಕಾನೂನ ಕೈಗಳು ಕಾಣದೆ ಕೈಗಳು ಇವತ್ತು ಅವರಿಗೆ ಅಮಾನತು ಮಾಡಿ ಕೇಸಿ ಇವತ್ತು ಅವ್ರಿಗೆ ಮನೆ ಕೂರಿಸಿದ್ದಾರೆ. ನಾವು ಸರ್ಕಾರದಲ್ಲಿ ಎಷ್ಟೇ ವಿನಂತಿ ಮಾಡ್ತಾ ಇರೋದು, ಅಂಜಲಿ ನಿಂಬಾಳ್ಕರ್ ಅಂಜಲಿ ಅವರ ಏನಿದ್ದಾರೆ ಅಂಬಿಗ ಅವರು ಇದ್ದಾರೆ, ಅವರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಸಿಗಬೇಕು, ಆ ಕುಟುಂಬಕ್ಕೆ ನಾಲ್ಕು ಎಕರೆ ಭೂಮಿ ಸಿಗಬೇಕು, ಆ ಕುಟುಂಬದ ಸದಸ್ಯರು ಯಾರಿಗೋ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ಸಿಗಬೇಕು ಅನ್ನೋದು ಈಗ ನಮ್ಮ ಮನವಿ ಪತ್ರದಲ್ಲಿ ರಾಜ್ಯಪಾಲರಿಗೆ ನಾವು ರವಾನೆ ಮಾಡ್ತಾ ಇದ್ದೀವಿ ಮಾನ್ಯ ತಹಸೀಲ್ದಾರ್ ಮೂಲಕ. ಏನು ನಮ್ಮ ಪೊಲೀಸ್ ಇಲಾಖೆ ದಕ್ಷಾಧಿಕಾರಿಯಾಗಂತ ಎಂ ರಾಜು ಅವರಿದ್ದಾರೆ, ಕೂಡಲೇ ಅವರನ್ನ ಸೇವೆಗೆ ಮರಳಿ ತಗೋಬೇಕು ಅವ್ರನ್ನ ಅಂತ ನಾವು ಇವತ್ತು ರಾಜ್ಯಪಾಲರಲ್ಲಿ ಮನವಿ ಪತ್ರ ಮಾಡ್ತಾ ಇದ್ದೀವಿ. ನಮ್ಮ ದಾಂಡೇಲಿಯ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ರವಾನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಇವತ್ತು ನಮ್ಮ ಸಂಘಟನೆ ಎಲ್ಲ ನಾಯಕರು ಸೇರಿದ್ರಿ, ಇವರಿಗೆಲ್ಲರಿಗೂ ಸ್ವಾಗತಿಸುತ್ತಾ ನಾವು ಮಾನ್ಯ ತಹಸೀಲ್ದಾರಲ್ಲಿ ಮನವಿ ಪತ್ರ.
ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರು ಆದ ಹೊನ್ನೂರಪ್ಪ ಜರಿ, ಬಿಎಸ್ಪಿ ಪಕ್ಷದ ಅಧ್ಯಕ್ಷರು ರಾಜೇಶ್ ಕಾಂಬಳಿ, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು ಬಸವರಾಜ ಹರಿಜನ್, ಆದಿ ಜಾಂಬವಂತ ಸಂಚಾಲಕರು ದತ್ತು ಮಾಳಿಗೆ ಜೋಡ ತಾಲೂಕು ಅಧ್ಯಕ್ಷರು ಸತೀಶ್ ಚೌಹಾಣ್, ದಾಂಡೇಲಿ ನಗರ ಅಧ್ಯಕ್ಷರು ಸರಸ್ವತಿ ಚೌಹಾಣ್, ತಾಲೂಕು ಅಧ್ಯಕ್ಷರು ಆಯುಷ ಮುಕಾಶಿ, ಅಲ್ಪಸಂಖ್ಯಾತರ ದಾಂಡೇಲಿ ಅಧ್ಯಕ್ಷರು ಹುಸೇನ್ ಮೇಯ ಸವಣೂರು, ಅಲ್ಪಸಂಖ್ಯಾತರು ದಾಂಡೇಲಿ ಅಧ್ಯಕ್ಷರು ಜ್ಯೋತಿಬಾ ಕೇದಾರಿ, ಯಾಸಿನ್ ಖಾಜಿ, ರವಿಶಂಕರ್ ಕೊಳ್ಳೂರ್, ಗಣಪತಿ ನವಳೆ, ಧರ್ಮಣ್ಣ ಭಜಂತ್ರಿ, ಶಿವಾಜಿ ಕಾಂಬ್ಳೆ ಸಂಘದ ಪ್ರಮುಖರು ಭಾಗಿಯಾಗಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.